ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. So welcome back. ಇವತ್ತು ಒಂದು ರೋಚಕವಾದಂತಹ ಸುದ್ದಿಯನ್ನು ನೋಡುವಂತಹ ಸಮಯ. ಸುರಕ್ಷಿತವಾಗಿ ಭೂಮಿಗೆ ಮರಳಿದ ಸುನೀತಾ ವಿಲಿಯಮ್ಸ್ ಅವರು. ಹೌದು, ಬಹಳಷ್ಟು ದಿನಗಳು ಬಾಹ್ಯಾಕಾಶದಲ್ಲಿ ಸಿಲುಕಿದಂತಹ ಒಂದು ರೀತಿಯಾಗಿ ಏನಾಗುತ್ತೋ ಏನಿಲ್ಲವೋ ಅಂತ ನೋಡುತ್ತಿದ್ದ ಸಮಯದಲ್ಲಿ ಅವರನ್ನ ಒಂದು ಯಾವುದೇ ಒಂದು ಸೈಂಟಿಫಿಕ್ ಫಿಕ್ಷನ್ ಅಂತ ನಾವೇನು ಮೂವಿ ಹೇಳ್ತೀವೋ ಅದಕ್ಕಿಂತ ಕಡಿಮೆ ಅಲ್ಲದ ಒಂದು ಸಿಚುವೇಶನ್ ಅಲ್ಲಿ ಅವರನ್ನ ವಾಪಸ್ ಕರೆದುಕೊಂಡು ಬಂದಿದ್ದಾರೆ. ನೀವು ಕೆಲವಷ್ಟು ಫಿಲ್ಮ್ಸ್ಗಳನ್ನ ನೋಡಿರ್ಬೋದು, ಇಂಟರ್ಸ್ಟೆಲ್ಲಾರ್ ಆಗಿರ್ಬೋದು, ಗ್ರಾವಿಟಿ ಅಂತ ಫಿಲ್ಮ್ಸ್ಗಳು, ಅದರಲ್ಲಿ ಈ ಥರದ ಒಂದು ಸಿಚುವೇಶನ್ ಅರೈಸ್ ಆಗಿ ಅವ್ರು ಬಂದಿರುವಂಥದ್ದು ನೋಡ್ತೀವಿ. ಬಟ್ ಇದು ರಿಯಲ್ ಆಗಿ ನಡೆದಿರುವಂಥದ್ದು, ಅದರ ಬಗ್ಗೆ ವಿಶೇಷವಾಗಿ ತಿಳ್ಕೊಳ್ಳುವಂತಹ ಸಮಯ. ಸೊ ಅವರ ಜೊತೆಗೆ ನೀವಿಲ್ಲಿ ನೋಡಬಹುದು, ಸುನೀತಾ ವಿಲಿಯಮ್ಸ್ ಅವರ ಜೊತೆಗೆ ಬುಚ್ ವಿಲ್ಮೋರ್, ನಿಕ್ ಹೇಗ್ ಮತ್ತು ಅಲೆಕ್ಸಾಂಡರ್ ಗೋರ್ಬುನೋವ್ ಸಹ ಸುರಕ್ಷಿತವಾಗಿ ಭೂಮಿಗೆ ಬಂದು ಇಳಿದಿದ್ದಾರೆ. ಈ ನಾಲ್ಕು ಜನ ಏನು space craft SpaceX Dragon, okay, SpaceX Crew Dragon ಅಂತ ಒಂದು ಗಗನ ನೌಕೆ ಅಂತ ಏನು ಹೇಳ್ತೀವಿ, ಸ್ಪೇಸ್ ಕ್ರಾಫ್ಟಿನಲ್ಲಿ ಬುಧವಾರ ಬೆಳಗ್ಗೆ 3:37ಕ್ಕೆ ಸರಿಯಾಗಿ ಫ್ಲೋರಿಡಾದ ಕರಾವಳಿಯಲ್ಲಿ ಬಂದು ಇಳಿದಿದ್ದಾರೆ. ನೀವು ಅಪೋಲೋ 11 ಅಥವಾ ಅಪೋಲೋ 13 ಕೆಲವಷ್ಟು ಚಿತ್ರಗಳನ್ನು ನೋಡಿದಾಗ ಇದೇ ರೀತಿಯಾಗಿ ಬಂದು ಒಂದು ಓಷನಲ್ಲಿ ಇಳಿಯುವುದು ಸರ್ವೇ ಸಾಮಾನ್ಯ. ಸೊ ಸೇಮ್ ರೀತಿಯಾಗಿ ಈ ಬಾರಿಯೂ ಬಂದು ಇಳಿದಿದ್ದಾರೆ. ರೈಟ್. ತದನಂತರದಲ್ಲಿ ವಿಲಿಯಮ್ಸ್ ಮತ್ತು ವಿಲ್ಮೋರ್ ಈ ಇಬ್ಬರು ಯಾರು ಅಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಂತ ಏನು ಹೇಳ್ತೀವಿ ಅಲ್ಲಿ ಸಿಗಾಕೊಂಡಿದ್ದವರು ಜೂನ್ 5, 2024ರಂದು ಬಾಹ್ಯಾಕಾಶಕ್ಕೆ ತೆರಳಿದ್ದರು. ಕಾರಣಾಂತರಗಳಿಂದ ಒಂದು ಸತಿ ನಾವು ಬಾಹ್ಯಾಕಾಶಕ್ಕೆ ಹೋದ ಮೇಲೆ ಅಲ್ಲಿ ಏನಾಗುತ್ತೋ ಏನಿಲ್ಲವೋ ಅಂತ ಗೊತ್ತಾಗೋದಿಲ್ಲ. ಆ ಒಂದು ಸಿಚುವೇಶನ್ ಅಲ್ಲಿ ಅವರು ಸಿಲುಕಿದರು. ಅದರ ನಂತರದಲ್ಲಿ US elections ಕೂಡ ಆಯಿತು. ಬಹಳಷ್ಟು ಒಂದು President of the United States change ಆದಮೇಲೆ ಒಂದು ಈ ಮಿಷನ್ಗೆ ಥ್ರಸ್ಟ್ ಕೊಟ್ಟಿದ್ದಾರೆ ಅಂತ ಎಲಾನ್ ಮಸ್ಕ್ ಅವರು ಟ್ವೀಟ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ರೀಸನ್ ಫಾರ್ ಫೇಲ್ಯೂರ್ ಏನು ಅಂತ ಕೇಳಿದರೆ, ಅದರ ಪ್ರೊಪಲ್ಷನ್ ಸಿಸ್ಟಮ್ಮು ಅಸಮರ್ಪಕವಾಗಿ ಕಾರ್ಯನಿರ್ವಹಣೆ ಸೇರಿದಂತೆ ಮತ್ತು ತಾಂತ್ರಿಕ ಸಮಸ್ಯೆಗಳಿಂದ ಅವರ ಮರಳುವಿಕೆ ವಿಳಂಬವಾಯಿತು. ಒಂದು ಗೊಂದಲಮಯವಾದಂತಹ ಸಿಚುವೇಶನ್ ಅಂತೂ ಕ್ರಿಯೇಟ್ ಆಗಿದ್ದು ಸಹಜ. ಬಹಳಷ್ಟು ತಿಂಗಳು ಏನಾಗುತ್ತೋ ಏನಿಲ್ಲವೋ ಅನ್ನೋದು ಕಾಡ್ತಾ ಇತ್ತು ಎಲ್ಲರಿಗೂ. ಸೊ ಜೂನ್ 4ರಿಂದ ಈ ಟೈಮಿನವರೆಗೂ ಇದು ನಡೆದುಕೊಂಡು ಬಂದಿತ್ತು. ಬಟ್ ಅಲ್ಟಿಮೇಟ್ಲಿ ಬಾಹ್ಯಾಕಾಶದ ನಿಲ್ದಾಣಗಳಲ್ಲಿ ಅನೇಕ ಪ್ರಯೋಗಗಳನ್ನು ಸಹ ಮಾಡಿದ್ದಾರೆ. ಅಂಡ್ ಜೊತೆಗೆ ಉಪಕರಣಗಳನ್ನು ದುರಸ್ತಿ, ಬಾಹ್ಯಾಕಾಶದಲ್ಲಿ ನಡಿಗೆ ಇವೆಲ್ಲವನ್ನೂ ಮಾಡಿದರು ಇವರಿಬ್ಬರೂ ಸೇರಿ. ಮತ್ತು ಈ ಟೈಮಿನಲ್ಲಿ ಮೈಂಡ್ ಓವರ್ ಮ್ಯಾಟರ್ ಅಂತ ಏನು ಹೇಳ್ತೀವಿ ಅಂದರೆ ನಮ್ಮ ಮಾನಸಿಕ ಶಕ್ತಿ, where there is a will there is a way ಅನ್ನುವುದನ್ನು ನಾವು ಬಹಳಷ್ಟು ಸಾರಿ ಕೇಳಿರ್ತೀವಿ. ಅದೇ ರೀತಿಯಾಗಿ ಮೈಂಡ್ ಓವರ್ ಮ್ಯಾಟರ್ ಅವರ ಮೆಂಟಲ್ ಸ್ಟ್ರೆಂತ್ಗೆ ಒಂದು ದೊಡ್ಡ ಸಲಾಮನ್ನ ನಾವು ಹೇಳಲೇಬೇಕು. ತದನಂತರದಲ್ಲಿ ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ಬಗ್ಗೆ ಹೇಳೋದಾದರೆ, ಇದು 7 ಗಗನಯಾನಿಗಳನ್ನು, ಆಸ್ಟ್ರೋನಾಟ್ಸ್ ಅಂತ ಏನು ಹೇಳ್ತೀವಿ, ಅವರನ್ನು ಕರೆದೊಯ್ಯುವ ಸಾಮರ್ಥ್ಯವನ್ನು ಹೊಂದಿದ್ದು, 17 16 ಥ್ರಸ್ಟರ್ಗಳ ಮೂಲಕ ಅದರ ವೇಗ ಮತ್ತು ಡೈರೆಕ್ಷನ್ ಎರಡನ್ನು ಚೇಂಜ್ ಮಾಡುವ ಸಾಮರ್ಥ್ಯ ಈ 16 ಬೂಸ್ಟರ್ ಥ್ರಸ್ಟರ್ಸ್ಗಳಿಂದ ಅದಕ್ಕೆ ದೊರೆಯುತ್ತದೆ. So this is another important factual information SpaceX Crew Dragon ಬಗ್ಗೆ. ನಂತರದಲ್ಲಿ ನಮ್ಮ ಸುನೀತಾ ವಿಲಿಯಮ್ಸ್ ಅವರು ಇಷ್ಟು ದಿನ ಇದ್ದರೂ ಯಾರು ಅತ್ಯುನ್ನತ ಅಥವಾ ಅತ್ಯಂತ ಹೆಚ್ಚಿನ ಕಾಲ ಸ್ಪೇಸ್ನಲ್ಲಿ ಇದ್ದರು ಅಂತ ಕೇಳಿದಾಗ ರಷ್ಯಾದ ವ್ಯಾಲರಿ ಪೋಲ್ಯಕೋವ್ ಅಂತ ನಾವು ತಿಳ್ಕೋಬೇಕು. 1994-95 ಇಂದ ಅವಧಿಯಲ್ಲಿ 437 ದಿನಗಳು 17 ಗಂಟೆಗಳ ಕಾಲ ಅಂತರಿಕ್ಷದಲ್ಲಿ ಇದ್ದಂತಹ ವ್ಯಕ್ತಿ ಇವರು ಈ ರೆಕಾರ್ಡನ್ನು ಇಂದಿಗೂ ಹೊಂದಿದ್ದಾರೆ. ರೈಟ್. ಹಾಗಾದರೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅನ್ನುವುದು ಯಾರ ಒಂದು ದೇಶದ್ದು ಅಲ್ಲ. It is not one individual international communities. ಇದು USA, Russia, Canada, Japan ಮತ್ತು European Space Agency. So NASA, USAದ NASA, ರಷ್ಯಾದ ರಾಸ್ಕೋಮಾಸ್, ಕೆನಡಾದ ಕೆನಡಿಯನ್ ಸ್ಪೇಸ್ ಏಜೆನ್ಸಿ ಹಾಗೂ ಜಪಾನಿನ ಜಾಕ್ಸಾ ಹಾಗೂ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಇವರೆಲ್ಲರೂ ಸೇರಿ ಮಾಡಿದಂತಹ ಅಥವಾ ಇವರ ಒಂದು ಯೋಜನೆ ಇದಾಗಿರುತ್ತದೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್. ಬಹಳಷ್ಟು ಒಂದು ಪ್ರಾಯೋಗಿಕ ಏನು ಎಕ್ಸ್ಪೆರಿಮೆಂಟ್ಸ್ ಅಂತ ಏನು ಹೇಳ್ತೀವಿ, ಪ್ರಯೋಗಗಳನ್ನು ಅಲ್ಲಿ ಮಾಡಬಹುದು, ಯಾಕಂದರೆ ಗ್ರಾವಿಟಿ ಇಲ್ಲದೆ ಇರುವ ಕಾರಣ. ಓಕೆ, then ಈ ನಿಲ್ದಾಣವು ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಅಂತ ಕೇಳಿದ್ರೆ 400 ಕಿಲೋಮೀಟರ್. ಇದನ್ನು ನಾವು ಲೋವರ್ ಅರ್ತ್ ಆರ್ಬಿಟ್ LEO ಅಂತ ಸಾಮಾನ್ಯ ಭಾಷೆಯಲ್ಲಿ ಇದನ್ನು ನಾವು ಲೋವರ್ ಅರ್ತ್ ಆರ್ಬಿಟ್ ಎತ್ತರದಲ್ಲಿ ಇದ್ದು, ಇದು ಸರಿಸುಮಾರು 93 ನಿಮಿಷಗಳಲ್ಲಿ ಒಂದು ಭೂಮಿಯ ಸುತ್ತನ್ನು ಸುತ್ತುತ್ತದೆ. ಸೊ ನೀವು ಇಮ್ಯಾಜಿನ್ ಮಾಡ್ಕೋಬಹುದು, ಪ್ರತಿ ದಿನಕ್ಕೆ 15.5 ಕಕ್ಷೆಗಳನ್ನು ಅಂದರೆ ರೊಟೇಷನ್ಸ್ ರೆವಲ್ಯೂಷನ್ಸ್ ಅನ್ನ ಮಾಡುತ್ತೆ ಭೂಮಿಯ ಸುತ್ತ. This is about International Space Station. ಬಹಳನೇ ಮುಖ್ಯ, ಯಾಕಂದ್ರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ಲಿ ಕೆಲವಷ್ಟು ಎಕ್ಸ್ಪೆರಿಮೆಂಟ್ಸ್ ಮಾಡಿದ ಮೇಲೆ ಭೂಮಿಯ ಮೇಲೆ ಬಂದು ಅದನ್ನ ರೀವೆರಿಫೈ ಮಾಡಿದ್ದು ಬಹಳಷ್ಟು ಸರಿ ಇದೆ. ತದನಂತರದಲ್ಲಿ ಭಾರತದಿಂದ ಭಾರತೀಯ ಮೂಲದವರಾಗಿದ್ದರಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸುನೀತಾ ವಿಲಿಯಮ್ಸ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. I convey to you the congratulations of the people of India. So ಇದು ಯಾವುದೇ ಫಾರ್ ಎಕ್ಸಾಂಪಲ್ ರಾಕೇಶ್ ಶರ್ಮಾ ಅವರಿಂದ ಯಾವಾಗ ಅವರು ಆಸ್ಟ್ರೋನಾಟ್ ಆಗಿ ಹೋಗಿದ್ದರು, ಈಗಿನವರೆಗೂ ಭಾರತದ ನಂಟು ಆಸ್ಟ್ರೋನಾಟ್ಸ್, ನಮ್ಮದೇ ಆಸ್ಟ್ರೋನಾಟ್ಸ್ ಇನ್ನೂ ಗಗನ್ಯಾನ್ನಲ್ಲಿ ಹೋಗುವುದಾದರೂ ಭಾರತದ ಮೂಲದ ಆಸ್ಟ್ರೋನಾಟ್ಸ್ ಹೋಗಿದ್ದಾಗ ನಮ್ಮ ಅಭಿನಂದನೆಗಳನ್ನು ವ್ಯಕ್ತಪಡಿಸಿದ್ದು ಇದೆ. ಹಾಗಾದರೆ ನಮ್ಮ ಒಂದು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಯಾವಾಗ ಆಗತ್ತೆ ಅಂತ ಕೇಳಿದರೆ, ಭಾರತದ ಇಸ್ರೋ ನಿರ್ವಹಿಸುವ ಭಾರತೀಯ ಅಂತರಿಕ್ಷ ನಿಲ್ದಾಣ, that is BSS ಅಂತ ಏನು ಹೇಳ್ತೀವಿ, 2025ರ ವೇಳೆಗೆ ಪೂರ್ಣಗೊಳಿಸಲು ಯೋಜಿಸಲಾಗಿದೆ. ಸೊ ಇಸ್ರೋವಿನ ನೇತೃತ್ವದಲ್ಲಿ ನಮ್ಮ ಒಂದು ಭಾರತೀಯ ಅಂತರಿಕ್ಷ ಸ್ಟೇಷನ್ನು ಸ್ಥಾಪಿತವಾಗುವುದು. ಕ್ರೂ 3ರಿಂದ 4 ಜನ ಇರುವಂಥದ್ದು. 2035ರಲ್ಲಿ ಇದನ್ನ ಪ್ಲಾನ್ ಮಾಡಲಾಗಿದೆ. ಇದು ಸದ್ಯ ಡಿಸೈನ್ ಫೇಸಿನಲ್ಲಿ ಇರುವಂಥದ್ದು. ಸೊ ಸುನೀತಾ ವಿಲಿಯಮ್ಸ್ ಅವರ ಒಂದು ಮರಳುವಿಕೆಯಿಂದ ಎಲ್ಲರಿಗೂ ಸಂತಸ ತಂದಿದೆ. ಅದೇ ಸಂತಸದಲ್ಲಿ ಕೆಲವಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಸಿಗೋಣ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದಗಳು.